ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಕಡಲೆ ಪಲ್ಯ ಮಾಡೋದು ಹೆಂಗಂತ ಹೇಳ್ತೀನಿ ಬರ್ರಿ. ನಾ ಹೆಂಗೆ ಮಾಡ್ತೀನಿ ಅನ್ನೋದು ನೋಡಿರಿ. ಈಗ ಕಡಲೆ ಪಲ್ಯ ಮಾಡೋದು ಹೆಂಗಂತ ತೋರಿಸ್ತೀನಿ. ಬಾಣಲಿ ಇಟ್ಟಿನಿ ನೋಡಿರಿ ಒಲೆ ಮೇಲೆ ಒಂದು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕೀನಿ ನೋಡಿರಿ. ಯಾಕಂದ್ರೆ ಇದು ಕಡಲೆ ಪಲ್ಯ ಸೀಸನ್ ಒಳಗೆ ಕಡಲೆ ಪಲ್ಯ ಜಾಸ್ತಿ ಜನ ಕಡಲೆ ಹಳ್ಳಿ ಸೈಡ್ ಅದು ಕಡಲೆ ಪಲ್ಯ ಜಾಸ್ತಿ ಮಾಡ್ತಾರೆ ರೀ. ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಜೀರಿಗೆ ಸಾಸ್ವೆ ಇದೇನು ಹಾಕಬಾರ್ದು ರೀ, ಹಾಕಿದ್ರೆ ಅದು ಚಲೋ ಆಗಲ್ಲ ರೀ. ಹೀಗಾಗಿ ಬೆಳ್ಳುಳ್ಳಿ ಅಷ್ಟು ಹಾಕ್ಬೇಕು ರೀ. ಖಾರ ಉಪ್ಪು ಅದು ಹಾಕ್ಬೇಕು ರೀ. ಹಸಿ ಮೆಣಸಿನ್ಕಾಯಿನೇ ಹಾಕ್ಬೇಕು ರೀ, ಅಂದ್ರೆ ಚಂದ ಆಗ್ತದೆ ಹಸಿ ಮೆಣಸಿನ್ಕಾಯಿ. ಒಬ್ಬೊಬ್ರು ಬ್ಯಾಳೆ ಹಾಕಿ ಮಾಡ್ತಾರೆ ರೀ, ಒಬ್ಬೊಬ್ರು ಹಾಗೆ ಬರೀ ಪಲ್ಯನೇ ತಾಳಸ್ತಾರೆ. ಹಿಂಗಾಗಿ ನಾನು ಬರೀ ಪಲ್ಯ ತಾಳ್ಸಾಕತ್ತೀನಿ ರೀ. ನಿಮಗೆ ಬ್ಯಾಳೆ ಹಾಕಿನೂ ಮಾಡಿ ನಾನು ತೋರಿಸ್ತೀನಿ ರೀ ನಿಮಗೆ. ಈಗ ಹೆಸ್ರು ಕಾಳಿನೊಳಗೆ ತೊಗರಿ ಬೇಳೆ ಒಳಗೆ ಹಾಕಿ ಎಲ್ಲ ಮಾಡ್ತಾರೆ ರೀ. ಅದನ್ನು ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ ಈಗ ಒಂದು ವಾರನ್ಯಾಗ. ಮತ್ತು ಈಗ ಏನದ ಬರೀ ಇದು ಪಲ್ಯನೇ ತಾಳಿಸಿ ನಿಮಗೆ ತೋರ್ಸಾಕತ್ತೀನಿ ರೀ. ಬರೀ ಪಲ್ಯ ಖಾರ ಉಪ್ಪು ಇಷ್ಟು ಹಾಕಿ ಚಂದ ತಾಳಸ್ಬೇಕು ರೀ. ರೊಟ್ಟಿ ಬಿಸಿ ರೊಟ್ಟಿ ಒಳಗಂತೂ ಹೇಳಿ ಮಾಡಿಸ್ದಂಗೆ ಇರ್ತದೆ ರೀ, ಭಾರಿ ಸೂಪರಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿರಿ, ಮಾಡ್ಕೊಂಡು ತಿಂದು ಹೆಂಗಾಗ್ಯದ ಅಂತ ಹೇಳಿ ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನೋಡಿರಿ ಹೆಂಗೆ ಮಾಡತ್ತೀನಿ ನಾನು, ಈ ಥರ ನೀವು ಒಮ್ಮೆ ಮಾಡಿರಿ. ಬರೀ ಎಣ್ಣೆಗೆ ತಾಳಸ್ಬೇಕು ರೀ. ಬೇಕಂದ್ರೆ ಒಂದು ಎರಡೇ ಎರಡು ಕಾಳು ನೀರು ಹಾಕ್ಬೇಕು ರೀ. ಸುಮ್ಮ ಬಿದ್ದ ಏನಿಲ್ಲ ನಂಗೆ ಒಂದು ಎರಡು ಕಾಳು ನೀರು ಅದು, ಯಾಕಂದ್ರೆ ಕಡ್ಡಿ ಕಡ್ಡಿ ಇರ್ತದೆ ರೀ ಸ್ವಲ್ಪ, ಅದೆಲ್ಲ ಚಂದ ಕುದಿಬೇಕಲ್ರಿ, ಹಿಂಗಾಗಿ ಸ್ವಲ್ಪ ಹಾಕ್ಬೇಕು ರೀ. ಈಗ ತಾಳ್ಸಕತ್ತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಈಗ ಹಸಿ ಮೆಣಸಿನ್ಕಾಯಿ ಹಾಕೀನಿ, ಬೆಳ್ಳುಳ್ಳಿ ಹಾಕೀನಿ, ಒಂದು ಸ್ವಲ್ಪ ಉಪ್ಪು ಅಷ್ಟೇ ರೀ, ಮತ್ತೇನು ಹಾಕೋದಿಲ್ಲ. ಫಟಾಫಟ್ ಅಂತ ಹೇಳಿ ಐದು ನಿಮಿಷನೊಳಗೆ ಮಾಡ್ಕೊಬೋದು ರೀ. ಏನು ಪಲ್ಯ ಸೋಸೋಕ್ಕೆ ಒಂದು ಸ್ವಲ್ಪ ಲೇಟ್ ರೀ. ಪಲ್ಯ ಸೋಸಿ ತೊಳೆದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ರೆ ಚಂದ ಆಗ್ತದೆ ರೀ. ಮ್ಯಾಲೆ ಒಂದು ಸ್ವಲ್ಪ ಮುಚ್ಚಿಡ್ಬೇಕು ರೀ, ಉಮ್ಗೊಯ್ತದೆ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನನಗೆ ಸಪೋರ್ಟ್ ಮಾಡಿರಿ. ನಾ ಹೀಗೆ ಈ ವಿಡಿಯೋಸ್ಗಳು ಮಾಡಿ ಮಾಡಿ ಹಾಕ್ತೀನಿ ರೀ. ನಿಮ್ಗೆ ಯಾವ ಯಾವ್ದು ಬೇಕದು ಹೇಳ್ರಿ, ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ನಾ ಮಾಡಿ ತೋರಿಸ್ತೀನಿ ನಿಮಗೆ. ಯಾವ ರೆಸಿಪಿ ಬೇಕು ಹೇಳ್ಬೇಕು ರೀ ನೀವು. ನೋಡಿರಿ ಫ್ರೈ ಆಗ್ಯದ ನೋಡಿರಿ ಎಲ್ಲ ಚಂದ. ಒಂದು ಎಡ್ಡೆಕಾಳು ಸುಮ್ಮ ಬಿದ್ದಾವೇನಿಲ್ಲ ನಂಗೆ ನೀರು ಹಾಕ್ಬೇಕು ರೀ. ಚಂದ ಮುಚ್ಚಿಡ್ಬೇಕು ರೀ. ಚಂದ ಮತ್ತಿಟ್ಟು ಚಂದ ಸಾಫ್ಟ್ ಆಗ್ತದ, ಮಸ್ತ್ ಆಗ್ತದ ರೀ. ಜೋಳದ ರೊಟ್ಟಿ ಜೊತೆ, ಸಜ್ಜೆ ರೊಟ್ಟಿ ಜೊತೆ ಚಂದ ಆಗ್ತದ ರೀ. ಕಾಳುಗಳ ಜೋಡಿ ಹಾಕಿ ಮಾಡಿದ್ರೂ ಸೂಪರ್ ಆಗಿರ್ತದೆ ರೀ. ಈಗ ನೋಡಿರಿ ಹ್ಯಾಂಗೆ ಆಗ್ಯದ. ಯಾಕಂದ್ರೆ ಎಲ್ಲ ಥರ ಒಂದೊಂದು ಸೀಸನ್ ಒಳಗೆ ಒಂದೊಂದು ಇದು ಪಲ್ಯ ದಿನಸು ತಿನ್ಬೇಕು ರೀ, ತಿಂದ್ರೆ ಚಲೋ. ಈಗ ನೋಡಿರಿ ಹ್ಯಾಂಗೆ ಆಗ್ಯದ, ಕಲರ್ಫುಲ್ಲಾಗಿ ಸೂಪರಾಗಿ ಐತಿ. ಮತ್ತು ನೀವು ಒಮ್ಮೆ ಮಾಡ್ಕೊರಿ. ನಾ ಹಿಂಗೆ ಮಾಡೇನಿ ನೋಡಿರಿ.